ನಮ್ಮ ದೇಶದಲ್ಲಿ ಯಾರ್ದಾದ್ರೂ ಒಬ್ಬನ ಮೈನ ಮುಟ್ಟಿದ್ರೆ ಅವ್ರ ಊರೊಳಗಡೆ ನುಗ್ಗಿ ಹೊಡೆಯುವಂಥ ಸೈನಿಕರನ್ನ ಇವತ್ತು ಮೋದಿಯವರು ತಯಾರು ಮಾಡಿಟ್ಟಿದ್ದಾರೆ. ಬಹಳ ಜವಾಬ್ದಾರಿಯಾಗಿ ಒಳ ಮತ್ತೆ ಹೊರಗೆ ಒಂದು ಪ್ಲಾನ್ ಅನ್ನ ಮಾಡಿದ್ರು. ಎಷ್ಟು ಅದ್ಭುತವಾಗಿ ಮಾಡಿದ್ರು ಅಂದ್ರೆ ಎರಡು ಉದಾಹರಣೆ ನಿಮ್ಗೆ ಹೇಳ್ಕೊಡ್ತೀನಿ. ಪಾಕಿಸ್ತಾನ ನಿಮ್ಗೆ ಗೊತ್ತು, ಇಪ್ಪತ್ನಾಲ್ಕು ಗಂಟೆ ಕಾಲು ಕೆರೆದು ನಮ್ಮಿಂದ ದೂರ ಆದ ಮೇಲೆ ನಮ್ಮ ದೇಶ ಅಭಿವೃದ್ಧಿ ಆಗಬಾರ್ದು. ನಿಮ್ಮ ಬಾಂಬೆನಲ್ಲಿ ಬಾ ಬಾಂಬ್ ಹಾಕೋದು, ಎಲ್ಲಿ ಟೆರರಿಸಮ್ ಮಾಡೋದು, ಇಲ್ಲಿರೋ ಹುಡುಗರುಗಳನ್ನೆಲ್ಲ ಅದರಲ್ಲೇ ಮುಳುಗಿಸಿ ಇವತ್ತು ವಿಧ್ವಂಸಕ ಕೃತ್ಯ ಮಾಡುವಂಥ ಗುಣಗಳನ್ನೇ ಬೆಳೆಸ್ಕೊಡ್ತಾ ಇರೋಂಥದ್ದು. ಮೋದಿಯವರು ಬಂದ ಮೇಲೆ ನೀವು ನೋಡಿ, ಅವ್ರು ಯಾವುದೇ ಕಾರಣಕ್ಕೂ ಬಾಲ ಬಿಚ್ಚಕ್ಕೆ ಆಗ್ತಾ ಇಲ್ಲ. ಸ್ವಲ್ಪ ಪ್ರಯತ್ನ ಮಾಡಿದ್ರೆ ಮುಂಚೆ ಎಷ್ಟೋ ಬಾರಿ ನಮ್ಮ ದೇಶದಲ್ಲಿ ಈ ಟೆರರಿಸಮ್ ಆಕ್ಟಿವಿಟೀಸ್ ಇತ್ತು. ನಾವೆಲ್ಲ ಏನ್ ಮಾಡ್ತಾ ಇದ್ದೀವಿ ನೋಡಿದ್ದೀವಿ ಅಂದ್ರೆ, ಏನೋ ಆಗ್ಬಿಟ್ಟಿದೆ, ಇದು ಆಗ್ಬಾರ್ದಾಗಿತ್ತು, ನಾವು ಅಲ್ಲೂ ಹೋಗ್ತೀವಿ ಇಲ್ಲೂ ಹೋಗ್ತೀವಿ, ಯು ಎನ್ ಹೋಗ್ತೀವಿ ಅಂತ ಹೇಳಿ ಸಬೂಬು ಹೇಳಿ ಕೂತಿದ್ವು. ಆದ್ರೆ ಇವತ್ತು ಕಾಲ ಹಂಗಲ್ಲ. ಏನಾದರೂ ನಮ್ಮ ದೇಶದಲ್ಲಿ ಯಾರ್ದಾದ್ರೂ ಒಬ್ಬನ ಮೈನ ಮುಟ್ಟಿದ್ರೆ ಅವ್ರ ಊರೊಳಗಡೆ ನುಗ್ಗಿ ಹೊಡೆಯುವಂಥ ಸೈನಿಕರನ್ನ ಇವತ್ತು ಮೋದಿಯವರು ತಯಾರು ಮಾಡಿಟ್ಟಿದ್ದಾರೆ. ಸ್ನೇಹಿತರೆ, ಪಾಕಿಸ್ತಾನವ್ರು ಗೊತ್ತಾಗೋಯ್ತು, ಇವ್ರು ಯಾಕೋ ಬಹಳ ಬಲಿಷ್ಠರಾಗಿದ್ದಾರೆ ಹೇಗೆ ಅಂತ ಅಂದ್ಬಿಟ್ಟು ಅವರು ಇನ್ನೂ ಸ್ವಲ್ಪ ದೂರದ ದೇಶಗಳನ್ನ ತಂದಿಕ್ಕಕ್ಕೆ ನೋಡಿದ್ರು. ಅದರಲ್ಲಿ ಟರ್ಕಿ ದೇಶ, ಆ ಟರ್ಕಿ ದೇಶದವ್ರು ನಮ್ಮ ವಿರುದ್ಧ ಮಾತಾಡೋಕೆ ಶುರು ಮಾಡಿದ್ರು. ಮೋದಿಜಿಯವರು ಅವರ ಜಾಣ್ಮೆನ ಪ್ರದರ್ಶನ ಮಾಡಿದ್ರು. ಹೆಂಗೆ ಅಂದ್ರೆ, ಅಲ್ಲಿ ಸಿಪ್ರಸ್ ಅಂತ ಒಂದು ಐಲ್ಯಾಂಡ್ ಇದೆ, ಸಣ್ಣ ಐಲ್ಯಾಂಡ್. ಆ ಐಲ್ಯಾಂಡಲ್ಲಿ ಮುಸ್ಲಿಮ್ಸು ಮತ್ತೆ ಕ್ರಿಸ್ತಾನರು ಇದ್ದಾರೆ. ನಮ್ಮ ದೇಶದಿಂದ ಬೈಲಾಟ್ರಲ್ ಟಾಕ್ಸ್ಗೆ ಅಲ್ಲಿ ಹೋಗಿ ಇವತ್ತು ನಮ್ಮ ಸೈನ್ಯ ಅಲ್ಲಿ ನಿಂತಿದೆ. ಅಲ್ಲಿ ನಿಂತಿದ ತಕ್ಷಣವೇ ಟರ್ಕಿ ತನ್ನ ಬಾಯಿನ ಮುಚ್ಚಿದೆ, ಮಾತಾಡಿಲ್ಲ. ಕೆಳಗೆ ಬನ್ನಿ, ಶ್ರೀಲಂಕಾ, ಚೈನಾ ದೇಶ, ಅವ್ರಿಗೆ ಯಾವುದೋ ಒಂದು ಸ್ವಲ್ಪ ದೇಣಿಗೆನ ಕೊಟ್ಟು ಅವರ ಪರ ಅವರ ಮನನ ಒಲಿಸ್ಕೊಂಡು ಅವ್ರ ಪರ ಅವರು ಮಾತಾಡೋ ಥರ ಮಾಡಿ ಬೇಹುಗಾರಿಕೆ ಹಡಗುಗಳನ್ನೆಲ್ಲ ತಂದು ನಿಲ್ಲಿಸಿ ಈ ದೇಶ ಹೆಂಗ್ ಬೆಳೀತಾ ಇದೆ, ಹೆಂಗ್ ಕುಂಠಿತ ಮಾಡೋದು ಅನ್ನತಕ್ಕಂಥ ಒಂದು ಯೋಜನೆನ ಹಾಕೊಂಡು ಮತ್ತು ಮೋದಿಜಿಯವರು ಏನು ಮಾಡಲಿಲ್ಲ. ನಮ್ಮ ಸೋಲಾರ್ ಎನರ್ಜಿ ಪ್ಲಾಂಟ್ಸ್ಗಳನ್ನೆಲ್ಲ ಅಲ್ಲಿ ಹಾಕ್ಸಿದ್ರು. ಅದ್ಭುತವಾಗಿ ಅವರು ನಾಶ ಆಗಿದ್ದಂಥ ದೇಶಕ್ಕೆ ದೇಣಿಗೆನ ಕೊಟ್ಟು ಅವ್ರಿಗೂ ಎತ್ತಿ ಅವರ ವಿಶ್ವಾಸನ ಗಳಿಸಿದ್ರು. ನಮ್ಮ ಜೊತೆ ಬೈಲಾಟ್ರಲ್ ಟಾಕ್ಸ್ ಎಲ್ಲ ಅವ್ರು ತುಂಬಾ ಆತ್ಮೀಯರಾದರು. ಈಗ ಅವ್ರು ಹೇಳಿದ್ ಒಂದೇ, ನಮ್ಮ ನಿಮ್ಮ ವಿಶ್ವಾಸದ ಮಧ್ಯ ಮೂರನೇವ್ರು ಯಾರು ಬರದೇ ಇರೋ ಥರ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ದು ಅಂದಾಗ.